ಮಾಡಿ ಇವತ್ತು ಅದು ಕೆಲಸ ಚಾಲೂ ಆಗಿದೆ. ಕಮಿಂಗ್ ಡೇಸ್ ಇನ್ನೂ ಹೆಚ್ಚಿನ ರೀತಿಯಾದಂಥ ಪ್ರಯಾಣಿಕರ ಒಂದು ಹೆಚ್ಚಳ ಆಗ್ತದೆ. ಅಷ್ಟೇ ಅಲ್ಲ, ಇನ್ನೊಂದು 10 ಸಿಟಿಗಳಿಗೆ ಏರ್ ಕನೆಕ್ಷನ್ ಸಿಗ್ತದೆ. ಅದರಿಂದ ಬರುವಂಥ ವರ್ಷಗಳಲ್ಲಿ ಬೆಳಗಾವಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ ಅನ್ನುವಂಥ ಒಂದು ನನ್ನ ಕನಸಿದೆ. ಅದನ್ನು ನನಸು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಈ ರೀತಿ ಸುರೇಶ್ ಅಂಗಡಿಯವರು ಮತ್ತು ಈ ಭಾಗದಲ್ಲಿ ಶಾಸಕರು ಎಲ್ಲರೂ ಏನೇನೋ ಕೆಲಸ ಕಾರ್ಯಗಳು ಮಾಡಿದ್ರು. ಸ್ಮಾರ್ಟ್ ಸಿಟಿ ತಗೊಂಡ್ರು. ಆ ಸ್ಮಾರ್ಟ್ ಅಭಯ ಪಾಟೀಲ್ ಮೊನ್ನೆ ಸಭೆಯಲ್ಲಿ ಅನಿಲ್ ಬೆನಕೆ ಅವರು ನಾವು ಇದ್ದಾಗ ಒಂದು ಸಭೆಯಲ್ಲಿ ಹೇಳಿದ್ರು, ಮುಖ್ಯಮಂತ್ರಿ ಇದ್ದಾಗ ಜಗದೀಶ್ ಶೆಟ್ಟರ್ 100 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಕೊಟ್ಟರು. ಅದರಿಂದ ಏನು ಕೆಲವು ಕೆಲಸ ಕಾರ್ಯಗಳು ಮಾಡಿದ್ವಿ, ನಮ್ಮ ಸ್ಮಾರ್ಟ್ ಸಿಟಿ ಆ ಯೋಜನೆ ತರಲಿಕ್ಕೆ ಪೂರಕವಾಗಿ ನಮ್ಗೆ ರ್ಯಾಂಕಿಂಗ್ ಸಿಕ್ತು ನಮ್ಗೆ ಅನ್ನುವಂಥ ಮಾತನ್ನು ಹೇಳಿದ್ರು. ಹೀಗಾಗಿ ಇವತ್ತು ಆ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿ ಇರ್ಬೋದು, ಮಂತ್ರಿ ಇರ್ಬೋದು, ಆ ಸಂದರ್ಭದಲ್ಲಿ ಬೆಳಗಾವಿ ಅಭಿವೃದ್ಧಿಗೆ ಚಿಂತನೆ ಮಾಡುವಂತ ಕೆಲಸ ಯಾವಾಗಲೂ ಮಾಡಿದ್ದೀನಿ. ಹೀಗಾಗಿ ಸ್ಮಾರ್ಟ್ ಸಿಟಿ ಯೋಜನೆ ಬಂತು, ಸಾವಿರಾರು ಕೋಟಿ ಇವತ್ತು ಅನುದಾನ ಬಂದದೆ. ಈ ರೀತಿ ಈಗ ಹೇಳ್ತಾರೆ ಯಾವಾಗಲೂ ಕಾಂಗ್ರೆಸ್ ಅವರು ಬಿಜೆಪಿ ಏನ್ ಮಾಡಿದ್ರು ಅನ್ನುವಂಥದ್ದು. ಬಿಜೆಪಿ ಮಾಡಿದಂತ ಪಟ್ಟಿ ಇದೆ. ಹಿಂದೆ ಅಧಿವೇಶನ ಇಲ್ಲಿ ಈ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಕರಿತೀವಿ ನಾವು. ಎರಡನೇ ರಾಜಧಾನಿ ಅಂತ ಯಾಕೆ ಕರಿತೀವಿ? ಇಲ್ಲಿ ಸುವರ್ಣಸೌಧ ನಿರ್ಮಾಣ ಆಯ್ತು. ಸುವರ್ಣಸೌಧ ಯಾರ ಕಾಲದಲ್ಲಿ ನಿರ್ಮಾಣ? ನಾನು ಸ್ಪೀಕರ್ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ನಿರ್ಮಾಣ ಕಾರ್ಯ ಚಾಲೂ ಆಯಿತು. ಆ ಜಾಗದ ಬಗ್ಗೆ ಸಮಸ್ಯೆ ಇದ್ದಾಗ ಅದನ್ನು ಬಗೆಹರಿಸುವಂತ ಕೆಲಸ ಸ್ಪೀಕರ್ ಆಗಿ ನಾನು ಮಾಡಿದೆ. ಯಡಿಯೂರಪ್ಪನವರು ಹಣ ಕೊಟ್ಟರು, ಇವತ್ತು ಸುವರ್ಣಸೌಧ ನಿರ್ಮಾಣ ಆಗಿದೆ. ಕಾಕತಾಳೀಯ ರೀತಿಯಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗ ಉದ್ಘಾಟನೆ ನನ್ನ ನೇತೃತ್ವದಲ್ಲಿ ಆಯಿತು. ಕಳಸಾ ಬಂಡೂರಿಂದ ಮಲಪ್ರಭಾಗೆ ನೀರು ಹರಿಯುವಂತ ಒಂದು ಕೆಲಸ ನಾನು ಮಾಡ್ತೀನಿ ಅನ್ನುವಂಥ ಪ್ರಾಮಿಸನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಗೋಕಾಕು ಇವತ್ತು ಅಲ್ಲಿ ಫಾಲ್ಸು ಒಂದು ಸುಂದರವಾದಂತಹ ಪ್ರವಾಸಿ ತಾಣ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಸಹಿತ ಒಂದು ಪ್ರವಾಸಿ ತಾಣ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಬೆಳಗಾವಿ ಡಿಸ್ಟಿಕ್ಗೆ ಬಹಳ ದೊಡ್ಡ ಪ್ರಮಾಣದ ಪೊಟೆನ್ಷಿಯಲ್ ಇದೆ, ವೈಶಿಷ್ಟ್ಯವಾದಂಥ ಜಿಲ್ಲೆ ಇದು. ಇದು ಬೆಳವಣಿಗೆ ಮಾಡಲಿಕ್ಕೆ ಬಹಳಷ್ಟು ಅವಕಾಶ ಇದಾವೆ, ಅದನ್ನ ಮಾಡ್ತೀವಿ.
ತಾವು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾಗ ಧಾರವಾಡ ಮತ್ತು ಹುಬ್ಬಳ್ಳಿ ಮತ್ತು ಬೆಳಗಾವಿ ನಡುವೆ ಹಿಂದೆ ಏನು ಕಿತ್ತೂರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬಹುದು ಹಾಗೆ.
ಅಲ್ಲ, ಅಲ್ಲಿ ನೋಡ್ರಿ, ಕಿತ್ತೂರಲ್ಲಿ ಏನು ಇಂಡಸ್ಟ್ರಿಯಲ್ KIADB develop ಮಾಡಿದ್ರಲ್ಲ, ಒಂದು 500 1000 ಎಕರೆ ಇತ್ತು. ಅದನ್ನು ಡೆವಲಪ್ ಮಾಡಿ ಅಲ್ಲಿ ರಸ್ತೆ ಗೀಸ್ತೆ ಎಲ್ಲ ಮಾಡಿ ಅದನ್ನ ಇವನ್ ಅಲಾಟ್ಮೆಂಟ್ ಮಾಡಕ್ಕೂ ಸ್ಟಾರ್ಟ್ ಮಾಡಿದ್ದೆ ನಾನು. ನನ್ನ ಅವಧಿ ಇದ್ದದ್ದು ಬರೀ 2 ವರ್ಷ, ಅದು ಆಕೆ ಇಂಡಸ್ಟ್ರಿ ಮಿನಿಸ್ಟರ್ ಬರೀ 2 ವರ್ಷ. ಹೀಗಾಗಿ ಏನೇನು ಆ ಅವಧಿಯಲ್ಲಿ, ಸಣ್ಣ ಅವಧಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡಿದ್ದೇನೆ. ಬೇರೆ ಬೇರೆ ಕಾರ್ಯ ಒತ್ತಡದ ಮೇಲೆ ಬಂದಿಲ್ಲ, ಬೇರೆ ಬೇರೆ ಕಾರ್ಯ ಒತ್ತಡ ಇರ್ತವೆ, ಬೇರೆ ಬೇರೆ ಜಿಲ್ಲೆಗೆ ಹೋಗಿದ್ದಾರೆ, ಅದಕ್ಕೆ ಬಂದಿಲ್ಲ ಅಷ್ಟೇ. ಮತ್ತೆ ಬೇರೆ ಅದಕ್ಕೆ ಬೇರೆ ಕಾರ್ಯ.
ಚಿಕ್ಕೋಡಿ ಬಂದ್ರು ಸರ್, ಚಿಕ್ಕೋಡಿ ಬಂದ್ರೆ ಇಲ್ಲಿ ಬರ್ಲಿಲ್ಲ ಸರ್.
ಇಲ್ಲಿ ಒಟ್ಟೆ ಎಲ್ಲೆಲ್ಲಿ ಯಾರ್ಯಾರ ಅವಕಾಶ ಇದೆ.
ಅಲ್ಲ, 10 ಕಿಲೋಮೀಟರ್ ಮ್ಯಾಗ ಬಂದಿಲ್ಲ ಸರ್ ಅವರು.
ಆಗ್ಲಿ. Thank you sir, thank you.
ಪೊಂಗಲ್ ಮಾಡ್ಕೋರೆ, ನೀವು ಉಳಿದ ಏನ್ ಮಾಡ್ಕೋರಿ?